ವೆಲ್ಲೂರಿನ ಶ್ರೀ ಲಕ್ಷ್ಮೀನಾರಾಯಣಿ ಗೋಲ್ಡನ್ ಟೆಂಪಲ್ ದೇವಿಯ ದರ್ಶನ ಪಡೆದ ನಂತರ ನಮ್ಮ ಪಯಣವು ಕಾಂಚೀಪುರಂಗೆ ತೆರಳಿತು. ಈ ಕಂಚೀಪುರವು ನಾನು ಇತಿಹಾಸದಲ್ಲಿ ತಿಳಿದುಕೊಂಡಂತೆಯೇ ಪಲ್ಲವರ ಆಡಳಿತದ ಕೇಂದ್ರವಾಗಿತ್ತು. ಜಗತ್ಪ್ರಸಿದ್ಧವಾದ ಕಾಂಚೀಪುರಂ ಸೀರೆಗಳು ಇಲ್ಲಿ ಸಿಗುತ್ತವೆ. ಹಾಗಾದರೆ ಇದರ ಹಿನ್ನೆಲೆ ಏನು, ಈ ದೇವಿಯ ಉಗಮ ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕ ಎಂದರೆ ಸರಸ್ವತಿ, ಮ ಎಂಬ ಪದದ ಅರ್ಥ ಲಕ್ಷ್ಮಿಯೇ, ಅಕ್ಷಿ ಎಂಬ ಪದವು ಕಣ್ಣುಗಳನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಕಾಮಾಕ್ಷಿ ದೇವಿಯು ಸರಸ್ವತಿ ಮತ್ತು ಲಕ್ಷ್ಮಿ ಎಂಬ ಎರಡು ಕಣ್ಣುಗಳಿಂದ ನೆಲೆಸಿರುವಂಥ ದೇವಿಯಾಗಿದ್ದಾಳೆ. ಇದು ತಮಿಳುನಾಡಿನ ಕಾಂಚೀಪುರಂ ಜಿಲ್ಲೆಯ ಕಾಂಚೀಪುರಂ ನಗರ ಹೃದಯ ಭಾಗದಲ್ಲಿ ಕಾಮಾಕ್ಷಿ ದೇವಿ ನೆಲೆಸಿರುವಳು. ತಮಿಳುನಾಡಿನ ಮೂರು ಶಕ್ತಿ ದೇವತೆಗಳಲ್ಲಿ ಈ ಕಾಮಾಕ್ಷಿ ದೇವಿಯು ಒಬ್ಬಳಾಗಿದ್ದಾಳೆ. ಇನ್ನಿಬ್ಬರು ಶಕ್ತಿ ದೇವತೆಗಳೆಂದರೆ ಮಧುರೈ ಮೀನಾಕ್ಷಿ ಹಾಗೆ ತಿರುವನೈಕಾವಲ್ ಅಖಿಲಾಂಡೇಶ್ವರಿ. ಈ ಕಾಮಾಕ್ಷಿ ದೇವಿಯ ದೇವಸ್ಥಾನವು ಪಲ್ಲವರಿಂದ ರಚನೆಯಾಗಿದೆ. ಕಂಚೀಪುರವು ಪಲ್ಲವರ ರಾಜಧಾನಿಯಾಗಿತ್ತು. ವಿಶೇಷ ಎಂದರೆ ಇಲ್ಲಿ ಕಾಮಾಕ್ಷಿಯು ಪದ್ಮಾಸನದಲ್ಲಿ ಕುಳಿತಿದ್ದಾಳೆ. ತನ್ನ ನಾಲ್ಕು ಕೈಗಳಲ್ಲಿ ಕಬ್ಬಿಣದ ಬಿಲ್ಲನ್ನು, ಕಮಲದ ಹೂವನ್ನು, ಗಿಳಿಯನ್ನು ಹಾಗೂ ಪಾಶ ಮತ್ತು ಅಂಕುಶಗಳ ಎಂಬ ಚಕ್ರಗಳನ್ನು ಹಿಡಿದಿದ್ದಾಳೆ. ಕೆಲವು ದಾಖಲೆಗಳ ಆಧಾರದ ಪ್ರಕಾರ ಆದಿಶಂಕರಾಚಾರ್ಯರು ಈ ದೇವಸ್ಥಾನದಲ್ಲಿ ಸ್ತ್ರೀ ಚಕ್ರವನ್ನು ಸ್ಥಾಪಿಸಿದರು. ಇದು ಪುರಾತತ್ವಗಳ ಪ್ರಕಾರ 1600 ವರ್ಷಗಳ ಹಿಂದೆಯೇ ಈ ದೇವಾಲಯವು ನಿರ್ಮಿತವಾಗಿದೆ ಎಂಬ ಪ್ರತೀತಿ ಇದೆ. ಹಾಗಾದರೆ ಪುರಾಣಗಳ ಪ್ರಕಾರ ನೋಡುವುದಾದರೆ ಪ್ರಜಾಪತಿ ದಕ್ಷನ ಯಜ್ಞಕ್ಕೆ ಹೋಗಿದ್ದಂಥ ಸತಿಗಾಗಿ ಅವಮಾನದಿಂದ ಬೆಂಕಿಗೆ ಆಹುತಿಯಾದಂಥ ಸತಿಯ ದೇಹವನ್ನು ಹೊತ್ತುಕೊಂಡಂಥ ಶಿವನು ತನ್ನ ರುದ್ರನರ್ತನವನ್ನು ಕಂಡು ಭಯಭೀತಿಗೊಂಡಂತಹ ದೇವತೆಗಳು ವಿಷ್ಣುವಿನ ಮೊರೆಗೆ ಹೋಗುತ್ತಾರೆ. ಮುಂಬರುವ ಅನಾಹುತವನ್ನು ತಪ್ಪಿಸಿಕೊಳ್ಳಲು ವಿಷ್ಣುದೇವನು ತನ್ನ ಸುದರ್ಶನ ಚಕ್ರದಿಂದ 51 ಭಾಗಗಳನ್ನಾಗಿ ಕತ್ತರಿಸುತ್ತಾನೆ. ಕತ್ತರಿಸಿದ ನಾಭಿ ಅಥವಾ ಹೊಕ್ಕಳ ಈ ಭಾಗದಲ್ಲಿ ಅಂದರೆ ಕಂಚಿಪುರ ಎಂಬ ಜಾಗದಲ್ಲಿ ಬಿದ್ದಿತೆಂದು ಪ್ರತೀತಿ ಇದೆ. ಈ ಜಾಗಕ್ಕೆ ನಾಭಿಸ್ಥಾನ ಎಂತಲೂ ಭೂಮಿಯ ಕೇಂದ್ರ ಎಂದು ಕರೆಯಲಾಗುತ್ತದೆ. ಸ್ಥೂಲ, ಸೂಕ್ಷ್ಮ ಮತ್ತು ಶೂನ್ಯ ಎಂಬ ಮೂರು ಸ್ವರೂಪಗಳಲ್ಲಿ ತಾಯಿ ಕಾಮಾಕ್ಷಿ ನೆಲೆಸಿರುವಳು ಎಂಬ ಅಚಲವಾದಂಥ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ 7 ಗೋತ್ರ ಅರ್ಚಕರಿದ್ದರು. ಆದರೆ ಇಲ್ಲಿ 2 ಗೋತ್ರದವರು ಮಾತ್ರ ಪೂಜಿಸುತ್ತಾರೆ. ಉಳಿದವರು ತಂಜಾವೂರಿನ ಕಾಮಾಕ್ಷಿ ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಾರೆ. ಇಲ್ಲಿನ ಪುರೋಹಿತರನ್ನು ಶಾಸ್ತ್ರಿಗಳೆಂದು ಕರೆಯುತ್ತಾರೆ. ಈ ದೇವಿಯನ್ನು ಪ್ರಾರ್ಥಿಸುವುದರಿಂದ ಸಂತಾನ ಭಾಗ್ಯ ಮತ್ತು ವಿದ್ಯೆ ಎರಡೂ ಪ್ರಾಪ್ತಿಯಾಗುತ್ತದೆ ಎಂಬ ಪ್ರತೀತಿಯೂ ಕೂಡ ಇದೆ. ಹಾಗೆ ತಮಿಳುನಾಡಿನ ಅದ್ಭುತವಾದಂಥ ಸ್ಥಳ ಎಂದರೆ ಕಂಚಿಪುರ. ಕಂಚಿಪುರದಲ್ಲಿ ಚಾಣಕ್ಯನು ಹುಟ್ಟಿದನು, ಹಾಗೆ ಶ್ಯಾಮಶಾಸ್ತ್ರಿಗಳು ಇಲ್ಲಿ ಜನನವಾದರು ಎಂಬ ಮಾಹಿತಿ ಕೂಡ ಇದೆ. ಪ್ರಾಚೀನ ಕಾಲದಿಂದಲೂ ಇತಿಹಾಸವನ್ನು ಹೊಂದಿರುವಂಥ ಈ ನಾಡಿಗೆ ಆ ಕಾಲದ ವೈಭವವು ಇಂದಿಗೂ ಪಸರಿಸಿದೆ. ಇದಕ್ಕೆ ಕಾರಣವೆಂದರೆ ಅಲ್ಲಿರುವಂತಹ ದೈವಿಕ ಶಕ್ತಿ ಮತ್ತು ನಾರಿ ಶಕ್ತಿ. ಇದು ಚೆನ್ನೈಗೆ ಸಮೀಪವಿರುವಂತಹ ದೇವಸ್ಥಾನವಾಗಿದ್ದು ಅದ್ಭುತವಾದಂತಹ ಸ್ಥಳವಾಗಿದೆ. ಈ ಅದ್ಭುತವಾದಂತಹ ಸ್ಥಳವು ವ್ಯಾಪಾರ ಮತ್ತು ವಾಣಿಜ್ಯ ಉದ್ಯಮಕ್ಕೆ ಪ್ರಸಿದ್ಧಿಯಾದಂತಹ ಚೆನ್ನೈ ಸಹ ಇದಕ್ಕೆ ಒಂದು ಅನುಕೂಲಕರವಾದಂತಹ ವಾತಾವರಣವನ್ನು ಇಲ್ಲಿ ಕಾಣಬಹುದಾಗಿದೆ. ಈ ತಮಿಳುನಾಡಿನಲ್ಲಿ ಪ್ರಸಿದ್ಧವಾದಂತಹ ದೇವಸ್ಥಾನಗಳ ಗರ್ಭಗುಡಿಯಲ್ಲಿ ದೀಪಗಳ ಬೆಳಕಿನಲ್ಲಿಯೇ ದೇವಿಯ ಮತ್ತು ದೇವರ ಮೂರ್ತಿಗಳನ್ನು ನಾವು ಕಾಣಬಹುದಾಗಿದೆ. ಅಷ್ಟೊಂದು ಸುಂದರವಾದಂತಹ ಮನಮೋಹಕವಾದಂತಹ ಕಣ್ಗಳು ಮತ್ತು ಮೂರ್ತಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಕಂಚಿಪುರವು ಶುದ್ಧ ರೇಷ್ಮೆಗೆ ಪ್ರಸಿದ್ಧಿಯನ್ನು ಪಡೆದಿದ್ದು, ಕಾಂಚೀಪುರಂ ಸೀರೆಗೆ ಪ್ರಮುಖವಾದಂತಹ ಮತ್ತು ವೈಶಿಷ್ಟ್ಯತೆಗಳನ್ನು ಒಳಗೊಂಡಂತಹ ಈ ದೇವಾಲಯ ಮತ್ತು ಕಂಚಿಪುರದ ಸುತ್ತಮುತ್ತಲು ಇರುವಂತಹ ಪ್ರಮುಖ ದೇವಾಲಯಗಳು ಸಹ ಅಷ್ಟೇ ಆಕರ್ಷಕವಾಗಿವೆ. ಹಾಗಾಗಿ ಸಮಯ ಮತ್ತು ಅವಕಾಶವನ್ನು ಮಾಡಿಕೊಂಡು ತಾವುಗಳು ಅಲ್ಲಿಗೆ ಹೋಗಿ ಆ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ವಿವರವನ್ನು ನೀಡುತ್ತೇನೆ. ಧನ್ಯವಾದಗಳು.